ಅಲ್ಲ, ಅವರು ಸೈಜ್ ತಗೊಂಡಿದ್ರು ಸರ್. ಈಗ ಅವ್ರಿಗೆ ಸೈಜ್ ಎಲ್ಲ ಕೊಟ್ಟಿದ್ದಾರೆ ಆಲ್ರೆಡಿ. ಈಗ ಜಸ್ಟ್ ಕೊಡೋಣ, ಆಮೇಲೆ ಸೈಜ್ ಪ್ರಕಾರ ಇದು ಮಾಡ್ಕೊಂಡು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಚಂದ್ರ
ಈ ಕಡೆ ಈ ಕಡೆ.
ಆಗುತ್ತಾ? ಸೈಜ್ ಏನು ಅಷ್ಟಿಲ್ಲ, ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಕೊಡಿ ಸರ್. ನೆಕ್ಸ್ಟ್ ಸಾಕು, ಇನ್ನು ಇದಾರೆ, ಸಾಕು ಅಷ್ಟೇ. ಅದೊಂದು ಕೊಡ್ತೀನಿ, ಆಮೇಲೆ. Thank you. ಬೇರೆ ಯಾರು
ಫ್ಯಾಮಿಲಿ.
ಆಗ್ತದೆಲ್ಲ ಚೆಕ್ ಮಾಡೋಣ.
ಅವ್ರು ಹಾಕೊಂಡು ಹೋದ್ರೆ ಮತ್ತೆ
ಹಾಕಿ ಚೆಕ್ ಮಾಡೋಣ.
ಅಲ್ಲ, ಅದು ಆಮೇಲೆ ಹಾಕ್ಸಲ್ಲ, ತಲೆ ಕೆಡ್ಸ್ಕೊ.
ರೈಟ್ ಅಲ್ರಿ, ಕರೀಲ ಸಾಹೇಬ್ರನ್ನ? ಇದೆಲ್ಲಪ್ಪ ಸೈಜು ಅದನ್ನ ಹೆಂಗಾಗುತ್ತೋ ಆಮೇಲೆ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋಣ, ಆಯ್ತಾ?
ಯಾರು ಬಂದಿಲ್ಲಪ್ಪ? ಯಾರು ಹೇಳಿಲ್ಲ.
ಕೋಲಾರ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮುಖ್ಯ ಉದ್ದೇಶ, ನಾವೇನು ನಾವು ಸಾರ್ವಜನಿಕರಿಗೆ ಹೆಲ್ಮೆಟ್ ಹಾಕ್ಕೊಳ್ಳಿ ಅಂತ ಹೇಳ್ತೀವಿ, ಅದನ್ನು ನಾವು ನಮ್ಮ ಸಿಬ್ಬಂದಿಯವರು ಪಾಲನೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದನ್ನು ಶುರು ಮಾಡಿದ್ದು ನಮ್ಮ ಹಳೆ ಎಸ್ ಪಿ ಸಾಹೇಬ್ರಂತ ನಿಖಿಲ್ ಸಾಹೇಬರು ಈ ಒಂದು ಇದನ್ನು ಶುರು ಮಾಡಿದ್ರು. ಇದನ್ನು ನಾವು ಅವರು ಅವರ ಒಂದು ಶುರು ಮಾಡಿದ್ದನ್ನು ನಾವು ಇದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಇನ್ಸ್ಪೆಕ್ಟರ್ ಕಾಂತರಾಜ್ ಸಹ ಭಾಳ ಇನಿಷಿಯೇಟಿವ್ ತೊಗೊಂಡು ಇದನ್ನು ಮಾಡ್ತಿದ್ದಾರೆ. ಇದು ಒಂದು ಪ್ರಶಂಸನೀಯವಾದ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನೂ ನಾವು ಕೋಲಾರದಲ್ಲಿ ಇನ್ನು ಬೇರೆ ಬೇರೆ ಠಾಣೆಗಳಲ್ಲೂ ಸಹ ಇದೇ ಥರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋತೀವಿ. ಇದಕ್ಕೆ ನಮ್ಮ ಇವರು ನಮ್ಮ ಬೆಳ್ಳಂಬುರಿ ಆ, ಇದು ಕಂಪನಿಯಿಂದ ಸಹ ಅವರು ಸಹ ಸಹಕಾರ ಸಹಕಾರ ಕೊಡ್ತಾರೆ. ಅದಕ್ಕೆ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ.